Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಿಗ್ಗೆ 8 ಗಂಟೆ ಮೇಲೆ ನಾನು ಸ್ಟಾರ್ಟ್ ಮಾಡಿರೋಂಥ ವ್ಲಾಗು. ಬೆಳಗ್ಗೆನೇ ನಾನು ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಬಟ್ಟೆನೆಲ್ಲ ತಗೊಂಡು ವಾಷಿಂಗ್ ಮಿಷಿನಿಗೆ ಹಾಕ್ತಾ ಇಲ್ಲ, ನಾನು ನೆನಾಕಿ ಇಡ್ತಾ ಇದ್ದೀನಿ. ಹೊರಗಡೆನೇ ಹೋಗ್ಬಿಡೋಣ, ಹ್ಯಾಂಡ್ ವಾಶ್ ಮಾಡೋಣ ಅಂತೇಳಿ. ಯಾಕಂದರೆ ಸ್ವಲ್ಪ ಅದು ವಾಷಿಂಗ್ ಮಿಷಿನಲ್ಲಿ ನೀರು ಒಂದು ಒಗ್ದಿರೋಂಥ ನೀರು ದಿನ ಫುಲ್ಲು ಹೋಗ್ತಾನೇ ಇರುತ್ತೆ. ಬಾತ್ರೂಮು ಯಾವಾಗಲೂ ಬಾಗಿಲನ್ನ ಓಪನ್ ಮಾಡೇ ಇಡಬೇಕಾಗಿರುತ್ತೆ. ಅದಕ್ಕೆ ನಂಗೆ ಯಾಕೋ ಬೇಜಾರು ಅನ್ನಿಸ್ತು, ನೀರು ಬೇಗ ಬೇಗ ಹೋಗೋದಿಲ್ಲ. ಹಂಗಾಗಿ ನಾನು ಬಟ್ಟೆ ಎಲ್ಲ ಈಗ ನೆನಾಕಿಟ್ಬಿಟ್ರೆ ಅಡುಗೆ ಆಗೋವರೆಗೂ ನೆನ್ಬಿಡ್ತವೆ. ಹಂಗೆ ಬೇಗ ಬೇಗ ಅಲ್ಲೇ ಒಗೆದ್ರಾಯ್ತು. ಹಂಗೆ ನಲ್ಲಿ ಇದೆ, ಅಲ್ಲಿ ಬಟ್ಟೆ ಒಗೆಯೋದಕ್ಕೂ ಕೂಡ ಸ್ವಲ್ಪ ಅನುಕೂಲ ಚೆನ್ನಾಗಿದೆ, ಪರವಾಗಿಲ್ಲ ಅಂತೇಳಿ. ಇಲ್ಲಿ ಕೆಳಗಡೆ ಮನೆಯವರು ಕೂಡ, ಓನರ್ ಆಂಟಿಯವರು ಕೂಡ ಇಲ್ಲೇ ವಾಶ್ ಮಾಡೋದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಕೂಡ ಅಲ್ಲೇ ಒಗೆದ್ರಾಯ್ತು. ನೀರು ಬೇರೆ ವಾಷಿಂಗ್ ಮಿಷಿನ್ದು ತುಂಬ ನಿಧಾನಕ್ಕೆ ಹೋಗುತ್ತೆ, ಒಂದು ದಿನ ಫುಲ್ ಹೋಗುತ್ತೆ. ಅದನ್ನೇ ನೋಡಿಕೊಂಡೇ ಕೂತ್ಕೋಬೇಕು ಬಟ್ಟೆ ಒಗೆದ ಮೇಲೆ. ಅದಕ್ಕೋಸ್ಕರ ವಾರ ಫುಲ್ಲು ನಾನು ವಾರ ಪೂರ್ತಿನೂ ಕೂಡ ನಾನು ಬಟ್ಟೆ ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೋಸ್ಕರ ವಾರ ಫುಲ್ಲು ವೆಯ್ಟ್ ಮಾಡ್ತೀನಿ. ವಾರದಲ್ಲಿ ಅಥವಾ ಒಂದು 3 ದಿನಕ್ಕೆ ಅಥವಾ ಒಂದು ವಾರಕ್ಕೆ ಒಂದು ಸಲ ಬಟ್ಟೆ ಒಗೆಯೋಕೆ ಹೋಗ್ತೀನಿ. ಇಲ್ಲಾದರೆ ಓನರ್ ಆಂಟಿಯವರು ಕೂಡ ಡೈಲಿ ಬಂದು ಬಟ್ಟೆ ಅವೆಲ್ಲ ತೊಳ್ಕೊತಾ ಇರ್ತಾರೆ. ಕೆಳಗಡೆ ಇರೋಂಥವ್ರು ಕೂಡ, ಬಾಡಿಗೆ ಮನೆಗಿರೋರು ಕೂಡ ಅವರು ಬಂದು ಒಗಿತಾ ಇರ್ತಾರೆ. ಅದ್ರ ಜೊತೆ ನಮ್ಮದು ಕೂಡ ಡೈಲಿ ಒಗ್ದು ಹಾಕ್ಬಿಟ್ರೆ ಆಗ್ಬಿಡುತ್ತಲ್ಲ, ಸುಮ್ಮನೆ ಏನಕ್ಕೆ ಅದೊಂದು ಮಿಷಿನ್ ಯಾಕೋ ಸರಿ ಇಲ್ಲ ವಾಷಿಂಗ್ ಮಿಷಿನು ಅಂತ ಅನ್ನಿಸ್ತು. ಬಟ್ ಚೆನ್ನಾಗಿದೆ, ಬೇಗ ನೀರು ಹೋಗ್ತಾ ಇಲ್ಲ ವಾಶ್ ಮಾಡಿದ್ದಂಥ ನೀರು. ಹಾಗಾಗಿ ನೆನಾಕ್ತಾ ಇದ್ದೀನಿ. ಇಲ್ಲಿ ಕಲ್ಲು ಎಲ್ಲ ಚೆನ್ನಾಗಿದೆ, ನೀರಿನ ಕನ್ವೆಂಟು ಕೂಡ ಅಲ್ಲೇ ಇರೋದ್ರಿಂದ ನಮಗೇನು ಅಷ್ಟು ತ್ರಾಸು ಅಂತ ಅನಿಸೋದಿಲ್ಲ. ಹಾಗಾಗಿ ಅವತ್ತಿನ ಅವತ್ತಿನ ಒಂದು ಬಟ್ಟೆಗಳನ್ನೆಲ್ಲ ಒಂದೆರಡೆರಡೆ ಒಗ್ದಾಕ್ಬಿಟ್ರೆ ಆಯಿತು ಅಂತೇಳಿ ಇವಾಗ ಹಾಲು ತೊಗೊಂಬಂದು ಇಟ್ಟಿದ್ದೆ ಅಲ್ವಾ, ಹಾಲನ್ನ ಕಾಯಿಸೋಣ ಅಂತೇಳಿ ತೆಗ್ದಿದ್ದೀನಿ. ಶುಭಮ್ ಹಾಲನ್ನೇ ತೊಗೊಂಡು ಬರ್ತಾಯಿದ್ದೀನಿ. ಇದರಿಂದ ಸ್ವಲ್ಪ ಕೆನೆ ಸ್ಟೋರ್ ಮಾಡಿ ಬೆಣ್ಣೆ ಮಾಡಿ ತುಪ್ಪ ಮಾಡೋಣ ಅನ್ನೋ ಒಂದು ಆಸೆ. ನನ್ನ ಮಗಳಿಗೂ ಕೂಡ ತುಪ್ಪ ಅಂದರೆ ಇಷ್ಟ, ಕೆಲವೊಂದು ರೆಸಿಪಿಗಳಿಗೂ ಹಾಕೋದಕ್ಕೆ ಬೇಕಾಗುತ್ತೆ ಅಂತೇಳಿ.
First hi friends, welcome back. ಇವಾಗ ಏನು ಅಂತಂದರೆ ಒಂದು ನಿಮಿಷ ಫ್ಯಾನ್ ಆಫ್ ಮಾಡಿ ಬರ್ತೀನಿ. ಫ್ಯಾನ್ ಆನ್ ಆಗಿದ್ದರೆ ನಾನು ಮಾತಾಡಿದರೆ ನಿಮಗೆ ಕೇಳಿಸೋದಿಲ್ಲ. ಹಂಗಾಗಿ ಏನು ಅಂತಂದರೆ ರಾತ್ರಿಯಿಂದ ಯೋಚನೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಏನು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿದೆ ಅಲ್ವಾ ಈ ಹಿಟ್ಟು, ಇದು ದೋಸೆ ಹಿಟ್ಟು. ಇದು ಈ ದೋಸೆ ಹಿಟ್ಟು ನಾನು ಒಂದು ಜಾಸ್ತಿ ದಿನಕ್ಕಾಗೋಷ್ಟು ಮಾಡಿಲ್ಲ ಫ್ರೆಂಡ್ಸ್. ಇವಾಗ ಮಾಡಿಬಿಟ್ರೆ ಖಾಲಿ ಆಗಿಬಿಡುತ್ತೆ ಇದು ಇಷ್ಟು. ಇನ್ನೂ ಒಂದು ದಿನ ಎರಡು ದಿನ ನಾನು ಹಂಗೆ ಬಿಟ್ಟೆ ಅಂದರೆ ಮಾತ್ರ ಕೆಟ್ಟೋಗ್ಬಿಡೋ ಚಾನ್ಸ್ ಇರುತ್ತೆ. ಫ್ರಿಜ್ಜಲ್ಲಿ ತೀರನ ಒಂದು 6 ದಿನ 7 ದಿನದ ಮೇಲೆ ಹಿಟ್ಟು ನನಗೆ ಗೊತ್ತಿರೋ ಪ್ರಕಾರ ಬಾಳಿಕೆ ಬರೋದಿಲ್ಲ ಹಿಟ್ಟು, ದೋಸೆ ಹಿಟ್ಟು, ಆಯಿತಾ. ರಾತ್ರಿ ನಾನೇನು ಮಾಡಿದೆ, ರಾತ್ರಿ ನಿನ್ನೆ ಏನು ಅಡುಗೆ ಮಾಡಿದೆ ಆಶಾ?
ನಿನ್ನೆ ಅದೇ ಖಾರದ್ದು ಒಂದು ಸಾಂಬಾರು ಮಾಡಿದ್ದೆ ಅಲ್ವಾ, ಆ ಸಾಂಬಾರಿಗೆ ಚಪಾತಿ ಹಾಕಿದ್ದೆ ಅಲ್ವಾ, ಅದು ಮಧ್ಯಾಹ್ನಕ್ಕೂ ಕೂಡ ಒಂದು 3 ಚಪಾತಿ ಮಿಕ್ಕಿದ್ವು, ಅವನು ತಿಂದ್ಬಿಟ್ವಿ. ಒಂದು ಸ್ವಲ್ಪ ಅರ್ಧಂಬರ್ಧ ಹೊಟ್ಟೆ ತುಂಬಿತು. ಮತ್ತು ಸಾಯಂಕಾಲ, ನೆನ್ನೆ ಸಾಯಂಕಾಲ ಏನಾಯಿತು ಅಂತಂದರೆ ಬ್ರೆಡ್ ರೋಸ್ಟ್ ಮಾಡಿದ್ದೆ, ಎರಡೆರಡು ತುಂಬ ತೆಳ್ಳಗಿದ್ವು. ಆ ಒಂದು ಬ್ರೆಡ್ ರೋಸ್ಟು ಮತ್ತು ಒಂದು ಟೀ ಕುಡಿದ್ವಿ, ಅದಕ್ಕೆ ಸ್ವಲ್ಪ ಸುಮಾರಿಗೆ ಇದಾಯಿತು ಅವಳಿಗೆ. ನನಗೇನು ಅಂದರೆ ಇವಾಗ ಎರಡೆರಡು ದೋಸೆ ಹಾಕ್ಬಿಡ್ತೀನಿ ಆಶಾ, ಈ ಎರಡೆರಡು ದೋಸೆ ಹಾಕ್ಬಿಟ್ಟು ಒಂದು ಸೋಯಾಬೀನ್ ಇದೆ ಅಲ್ವಾ, ಅಲ್ಲಿ ಸೋಯಾಬೀನ್ ತೊಗೊಂಬಂದಿದ್ದೆ ಮೊನ್ನೆ ರೇಷನ್ ತರುವಾಗ, ಸೋಯಾಬೀನ್ ಹಾಕ್ಬಿಟ್ಟು ಚೆನ್ನಾಗಿ ಒಂಥರ ಏನಾದರೂ ಒಂದು ಗ್ರೇವಿ ಥರ ಮಾಡಿಬಿಡ್ತೀನಿ. ಮಾಡಿದರೆ ಅದನ್ನು ತಿಂದ್ಬಿಡು ಇವಾಗ ಅಂದರೆ ನನಗೆ ಊಟನೇ ಬೇಡ ಅಂದ್ಬಿಟ್ಲು ನನ್ನ ಮಗಳು. ನೋಡಿ ಇಲ್ಲಿದ್ದಾಳೆ, ನಗ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಹಾಂ, ಊಟನೇ ಬೇಡ ಅಂದ್ಬಿಟ್ಲು. ನನಗೆ ಸುಮ್ಮನೆ ಆಗಿಬಿಟ್ಟೆ ನಾನು. ಊಟನೇ ಬೇಡ ಅಂತಾಳೆ ಅಂದರೆ ನಾನಿನ್ನೇನು ಮಾಡಲಿ, ಚಿತ್ರಾನ್ನ ಅಂದರೆ ಇಷ್ಟಪಡ್ತಾಳೆ ಅಲ್ವಾ, ಸರಿ ಆಯಿತು ಅಂತ ಯಾವಾಗಲೂ ಒಂದು ಸಲ ರೇಷನ್ ತರುವಾಗ ಒಂದು ಚಿತ್ರಾನ್ನದ್ದು ಲೆಮನ್ದು ರೈಸ್ ಅಂತ ಫ್ರೀ ಬರುತ್ತೆ, ಯಾವುದಕ್ಕೋ ಬಂದಿತ್ತು, ಅದನ್ನು ನಾನು ಯೂಸೇ ಮಾಡಿರಲಿಲ್ಲ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಲ್ವಾ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಅನ್ನ ಮಾಡಿ ಅದನ್ನು ಅವ್ನಿಗೆ ಈರುಳ್ಳಿ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಒಂದು ಎರಡೆರಡು ಕಡಲೆಬೇಳೆ ಹಾಕಿ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟೆ, ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿಕೊಟ್ಟೆ. ಅದರಲ್ಲೂ ಊಟ ಬಿಟ್ಲು, ಊಟ ಬೇಡ. ಅದ್ರಾಗೂ ಸ್ವಲ್ಪ ಎಷ್ಟು ಬಲವಂತ ಮಾಡಿ ಊಟ ಮಾಡಿಸ್ಬೇಕು ಅಂತಂದರೆ ಅವಳಿಗೆ ಇಷ್ಟವಾಗಿರೋದನ್ನು ಮಾಡಿದ್ರು ಚಿತ್ರಾನ್ನ ತಿನ್ನಲಿಲ್ಲ ಆಯಿತಾ. ಈಗಲೂ ಕೂಡ ನನ್ನ ಬೆಳಿಗ್ಗೆಯಿಂದ ಸುಮ್ಮನೆ ಕೂತ್ಕೊಂಡು 6 ಗಂಟೆಯಿಂದ ಈ ಟೈಮ್ ಎಷ್ಟು ಗೊತ್ತಾ, ಎಷ್ಟು ಇವಾಗ ಟೈಮು 10 ಗಂಟೆ ಹತ್ತತ್ರ ಆಗಿದೆ ಫ್ರೆಂಡ್ಸ್. ನಾನು ಸುಮ್ಮನೆ ಕೂತ್ಕೊಂಡೆ ಕಾಲ ಕಳೆದು ನಾನು ಇವಾಗ ದೋಸೆ ಮಾಡಲ ಪಲಾವ್ ಮಾಡಲ, ದೋಸೆ ಮಾಡಲ ಪಲಾವ್, ದಿನಾ ಪಲಾವು ಪುಳಿಯೋಗರೆ ಚಿತ್ರಾನ್ನ ಟಮಟ ಬಾತ್ ಇವನೇ ಮಾಡಿದ್ರೆ ಬೋರ್ ಆಗಲ್ವಾ ಫ್ರೆಂಡ್ಸ್. ಒಂದೊಂದು ದಿನ ಮಧ್ಯದಲ್ಲಿ ನಾವು ಏನು ಅಂದರೆ ದೋಸೆ ಪಡ್ಡು ವಾರದಲ್ಲಿ 2 ದಿನ 3 ದಿನ, 2 ದಿನನಾದರೂ ಅಟ್ಲೀಸ್ಟ್ ತಿನ್ನಬೇಕಲ್ವ ಹೊಟ್ಟೆ ತುಂಬ ಮಕ್ಕಳು. ಇನ್ನು ಮಕ್ಕಳು ಚೆನ್ನಾಗಿ ತಿಂತಾರೆ, ನನ್ನ ಮಗಳು ತಿನ್ನೋದಿಲ್ಲ ಅಂತ ನಾನೊಬ್ಬಳೇ ತಿನ್ನಬೇಕು. ಈಗ ಮಾಡೋದೇ ಮಕ್ಕಳಿಗೋಸ್ಕರ ಅಲ್ವಾ, ಏನೇ ಮನೆಗೆ ಮಾಡಿದರೆ ಅಡುಗೆ ಮಕ್ಕಳಿಗೋಸ್ಕರನೇ ಮಾಡೋದು. ನನ್ನ ಮಕ್ಕಳು ತಿಂತಾರೆ ಹೊಟ್ಟೆ ತುಂಬ ಅಂತಲೇ ನಾವು ಮಾಡೋದು. ಆಮೇಲೆ ಅವ್ರು ತಿಂದಾದಮೇಲೆ ನಾವು ತಿಂತೀವಿ, ನಮಗೋಸ್ಕರನೇ ನಾವು ಮಾಡ್ಕೊತೀವ ಇಲ್ಲ ತಾನೇ. ನನಗೆ ಕುತ್ಕೊಂಡು ಅಳಷ್ಟು ಬೇಜಾರ. ಈ ದೋಸೆ ಹಿಟ್ಟು ಈಗ ನಾನು 4 ದಿನಕ್ಕಾಗೋಷ್ಟು ಮಾಡಿಲ್ಲ, ಒಂದೇ ಸಲ ಮೊನ್ನೆ ದಿನ ಒಂದು ಸಲ ಮಾಡಿದ್ದು, ಅದರಲ್ಲೂ ಬಲವಂತ ಮಾಡಿ ತಿನ್ನಲೋ ಬೇಡ ಅಂತ ತಿಂದ್ಲು. ಇಷ್ಟೇ ಇಷ್ಟು ಮಿಕ್ಕಿದೆ, ಇಷ್ಟೇ, ಇದು ಒಂದು ಸಲ ಮಾಡಿಬಿಟ್ರೆ ಖಾಲಿ ಆಗಿಬಿಡುತ್ತೆ. ಇದನ್ನು ತಿನ್ನಲ್ಲ ಅವಳು. ಏನು ಮಾಡ್ರಿ, ಇದ್ರ ಜೊತೆಗೆ ಸಪ್ರೇಟ್ ಅನ್ನ ಮಾಡ್ಬೇಕು. ಯಾರನ್ನ ದೋಸೆ ಮಾಡಿದ್ರೆ ಅನ್ನ ಮಾಡ್ತಾರಾ ಫ್ರೆಂಡ್ಸ್? ಇಲ್ಲ. ನಂಗೆ ಅದೇ ಯೋಚನೆ ಆಗಿ ಕುತ್ಕೊಂಡು ಇವಾಗ 10 ಗಂಟೆ ಆದರೂ ನಾನು ಸ್ಟವ್ ಮುಂದೆ ಬಂದಿಲ್ಲ ನೋಡಿ. ಬೆಳಿಗ್ಗೆ ಟೀ ಮಾಡ್ಕೊಂಡು ಕುಡಿದವಳು, ಇವಾಗ ಹಾಲು ತಂದಿದ್ದೆ ನಾನು 7 ಗಂಟೆಗೇನ, ಹಾಲು ಇವಾಗ ಕಾಯಕ್ಕೆ ಇಟ್ಟಿದ್ದೀನಿ. ನನ್ನ ಮಗಳದ್ದು ಯೋಚನೆ ಆಗಿತ್ತು ನನಗೆ, ಇವಳು ದೋಸೆ ತಿನ್ನಲ್ಲ, ಇದಕ್ಕೆ ಯಾವ ಥರ ಗ್ರೇವಿ ಮಾಡಿದ್ರೆ ತಿಂತಾಳೆ ಅಂತ ಥಿಂಕ್ ಮಾಡ್ತಾನೆ 10 ಗಂಟೆವರೆಗೂ ಮಾಡಿ ಬೇಜಾರಾಗಿ ಇಲ್ಲ ಐತೆ ನನಗೆ ಸಂಕಟ ಗೋಳೋದು. ನನಗೆ ಊಟ ಮಾಡಲಿಲ್ಲ ಅಂದರೆ ನಾನು ಒಬ್ಬಳೇ ಏನು ತಾನೇ ತಿನ್ನಲಿ, ಹಿಂಸೆ ಆಗೋದ ನನಗೆ. ಮಕ್ಕಳು ಊಟ ಮಾಡಬೇಕಲ್ವ, ಅಳೋದಂತ ತಪ್ಪುತ್ತೆ ನನಗೆ ಅಡುಗೆ ಮಾಡ್ಬೇಕು. ದಿನ ಪಲಾವ್ ಐಟಮ್ ಐತೆ, ದಿನಾ ಪಲಾವ್ ಮಾಡು, ಅಥವಾ ದಿನಾ ಟೊಮಟೊ ಬಾತ್ ಮಾಡು, ದಿನಾ ರೈಸ್ ಐಟಮು, ದಿನಾ ಚಿತ್ರಾನ್ನನೇ ಮಾಡಿದ್ರೆ ಆಗುತ್ತಾ ಫ್ರೆಂಡ್ಸ್? ಇದು ಒಂದೊಂದ್ಸಲ ಪಡ್ಡು ದೋಸೆ ಇಡ್ಲಿ ತಿನ್ನಬೇಕಲ್ವಾ, ಅದು ತಿಂಡಿ ಅಲ್ವಾ. ಬೆಳಗ್ಗೆ ಟೈಮ್ ಯಾವುದೋ ಒಂದು ತಿಂಡಿ, ಮತ್ತು ಮಧ್ಯಾಹ್ನಕ್ಕೆ ಬೇಕು ಅಂದರೆ ಅನ್ನ ಮಾಡ್ಕೋಬೋದು, ಸಾಂಬಾರು ಇದ್ದರೆ ಅನ್ನ ಮಾಡ್ಕೊ ಊಟ ಮಾಡ್ರಾಗುತ್ತೆ. ಒಂದು ದೋಸೆ ತಿಂದು ಬಿಟ್ರೆ ನನ್ನ ಪುಣ್ಯ ಅವತ್ತವಳು.
ಒಂದೆರಡು ತಿಂತೀನ ದೋಸೆ. ಎರಡು
ಎರಡು ತಿಂತಾರ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವಳಿಗಿರೋ ಇದಕ್ಕೆ ಎರಡು ಒಂದು ಐದಾರು ತಿನ್ಬೇಕು ಅವಳು. ನೋಡಿ, ಐದಾರು ತಿನ್ಬೇಕು ಅವಳು. ಹೇಳ್ಬೇಕು ಅಂದರೆ ಇಷ್ಟು ದೊಡ್ಡ ಮಕ್ಕಳು, 20 ವರ್ಷದ ಮಕ್ಕಳು, 18-20 ವರ್ಷದ ಮಕ್ಕಳು 2-3 ತಿನ್ಬೇಕಾಯ್ತಾ? ಅಲ್ಲ, 2-3 ಅಲ್ಲ, 4-5 ತಿನ್ನಬೇಕು.
ಎರಡು ಮೂರೇ ತಿನ್ನ ಫಸ್ಟ್ ಹೇಳಲ್ಲ.
18-20 ವರ್ಷದ ಮಕ್ಕಳು 5-6 ತಿನ್ನಬೇಕು. ಇವಳು ಒಂದ ಎರಡು ತಿಂದುಬಿಟ್ರೆ ನನ್ನ ಪುಣ್ಯ, ಒಂದ ಎರಡು ತಿಂದ್ಬಿಟ್ರೆ ಪುಣ್ಯ ಕೂತ್ಕೊಂಡು ಅಳಂಗಾಗಿತ್ತು. ಈಗ 10 ಗಂಟೆ ಆಗಿದೆ, 10 ಗಂಟೆ ಹತ್ತತ್ರ ಆಗಿದೆ. ನಾನು ಅಡುಗೆ ಮನೆಗೆ ಬಂದಿಲ್ಲ, ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ಕೊಂಡು ಹಂಗೆ ಕಾಲ ಕಳೆದಿದ್ದೀನಿ. ಏನು ಮಾಡಲಿ, ಪಲಾವ್ ಮಾಡೋಣ ಅಂದರೆ ನಾಳೆ ಮಾಡೋಣ ಪಲಾವು, ಇದು ನಾಳೆಗೆ ಬಿಟ್ಬಿಟ್ರೆ ಹಿಟ್ಟು ಹಾಳಾಗ್ಬಿಡುತ್ತೆ. ಇವಾಗಲೇ ಸ್ವಲ್ಪ ಒಂಥರ ಆಗಿಲ್ಲ, ಬಟ್ ಟೈಮ್ ಕೊಡಬಾರ್ದು ಜಾಸ್ತಿ. ಇವಾಗ ಒಂದು 2 ದಿನ 3 ದಿನ ಬಿಟ್ಟ ಮೇಲೆ ನಾವು ಹಿಟ್ಟು ಮಿಕ್ಕಿರುತ್ತಲ್ವ, 2 ದಿನ 3 ದಿನ ಆದ ನಂತರ ನಾವು ಮಾಡಿಬಿಟ್ರೆ ಕ್ಲಿಯರ್ ಮಾಡಬೇಕು. ಇದು ಇನ್ನೂ 4 ದಿನ, ಇನ್ನೂ 2-3 ದಿನ ಬಿಟ್ಟರೆ ಚೆನ್ನಾಗಿರಲ್ಲ, ಹುಳಿ ಬಂದಂಗೆ ಆಗುತ್ತೆ. ಬೇಗ ಮಾಡಿಬಿಡೋಣ, ಏನಾದರೂ ಹುಳ್ಗೆ ಇಷ್ಟ ಆಗಂತ ಎಂಥ ಚಿಕನ್ ಗ್ರೇವಿ ಮಾಡಿರೋನು ತಿನ್ನೋದು ಕಷ್ಟ ಐತೆ. ಅದಕ್ಕೋಸ್ಕರ ಬೇಜಾರಾಗಿ ಕೂತ್ಕೊಂಡು ಅಳು ಬಂದಂಗೆ ಆಯಿತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಮಾಡಿದೆ ಫ್ರೆಂಡ್ಸ್. ಇವಾಗ ಏನೋ ನೋಡೋಣ, ನಿಮ್ಮ ಎದುರು ತೋರಿಸ್ತೀನಿ ಅವಳು ಎಷ್ಟು ತಿಂತಾಳೆ ಅಂತ. ಇವಳು 18-20 ವರ್ಷದ ಮಕ್ಕಳು ಒಂದು ಸುಮಾರು ಒಂದು 4-5 ಅಂತೂ ತಿನ್ನಲೇಬೇಕು. ಇವಳು ತಿನ್ನೋದು ನೋಡ್ರಿ ಎಷ್ಟು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನಾನು ದೋಸೆನೇ ಮಾಡ್ತೀನಿ, ಪಲಾವ್ ನಾಳೆ ಮಾಡಿರಾಗುತ್ತಲ್ವ. ಬರೀ ನೆನ್ನೆ ಸಾಯಂಕಾಲ ಚಿತ್ರಾನ್ನ ಮಾಡಿದೆ ಫ್ರೆಂಡ್ಸ್. ವೀಡಿಯೋ ನಿಮಗೆ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನೆನ್ನೆ ಬೆಳಗ್ಗೆ ಚಪಾತಿ ಮಾಡಿದ್ದೆ, ಅದರಲ್ಲೂ ಒಂದೆರಡು ಚಪಾತಿ ತಿಂದಲು ಅಷ್ಟೇ. ನೆನೆ ಎಷ್ಟು ಹೆಂಗೆ ತಿನ್ನಬೇಕು ಈಗಿನ ಒಂದು ಮಕ್ಕಳು, ಹೊಟ್ಟೆ ತುಂಬ ಚೆನ್ನಾಗಿ ತಿನ್ನೋದು ಚೆನ್ನಾಗಿರ್ಬೇಕು. ಇಷ್ಟು ತಿಂದರೆ ಕೋಳಿ ತಿಂದಂಗೆ ಆಗುತ್ತೆ, ಕೋಳಿ ಕೆದ್ಕೊಂಡು ಕೆದ್ಕೊಂಡು. ಆಯಿತು ಫ್ರೆಂಡ್ಸ್, ಇವಾಗ ಇದಕ್ಕೆ ಏನಾದರೂ ಒಂದು ಅವಳಿಗೆ ಇಷ್ಟಪಡೋ ಥರ ಒಂದು ಸೋಯಾಬೀನ್ ಹಾಕ್ಬಿಟ್ಟು ಅವಳಿಗೆ ಇಷ್ಟ ಆಗೋ ಥರ ಮಾಡ್ತೀನಿ. ಗ್ರೇವಿ ಮಾಡಿಬಿಟ್ಟು ಒಂದು 4 ದೋಸೆ ಹಾಕ್ಕೊಡ್ತೀನಿ ತೆಳ್ಳಗೆ. ಅದ್ರಾಗೂ ನನಗೆ ತೆಳ್ಳಗೆ ಮಾಡು ಅಂತ ಹೇಳ್ತಾಳೆ, ತೆಳ್ಳಗೆ ಮಾಡಿ ಹಾಕಿ ಕೊಡ್ತೀನಿ. ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಹಿಟ್ಟು ಬ್ಯಾಟರ್ ಚೆನ್ನಾಗಿದೆ. ನೋಡೋಣ ಅವಳು ಯಾವ ಥರ ತಿಂತಾಳೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಇವಾಗ ಹಾಲು ಕಾಯ್ಕಿಟ್ಟಿದ್ದೀನಿ, ಸ್ವಲ್ಪ ಕಾಫಿನೋ ಟೀನ ಮಾಡ್ಕೊಂಡು ಕುಡಿದ್ಬಿಟ್ಟು ಬೇಗ ಇರೋ ಹಿಟ್ಟಿಗೆ ಸ್ವಲ್ಪ ನಾನೇನು ಗ್ರೇವಿ ಮಾಡ್ತೀನೋ ಯಾವುದು ಅಂತ ಥಿಂಕ್ ಮಾಡಿಲ್ಲ, ಬಟ್ ಸೋಯಾಬೀನ್ ಹಾಕಿ ಮಾಡೋಣ ಅಂತ ಒಂದು ಐಡಿಯಾ ಮಾಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಓಕೆ ಬಾಯ್, ನೆಕ್ಸ್ಟ್ ಸಿಗ್ತೀನಿ.
ಒಂದು ಬಾಣಲೀಲಿ ಸ್ವಲ್ಪ ನೀರನ್ನ ಬಿಸಿ ಮಾಡಿಬಿಟ್ಟು ನಾನು ಸೋಯಾಬೀನ್ನ ಹಾಕಿ ನಾನು ತೆಗಿತಾ ಇದ್ದೀನಿ. ಯಾಕಂದರೆ ಅದು ಸ್ಮೂತ್ ಆಗಲಿ ಅಂತೇಳಿ. ಸ್ವಲ್ಪ ಬೇಗ ಅದು ಜಾಸ್ತಿ ನೀರು ಹಾಕಿ ಸ್ವಲ್ಪ ಬೇಯಿಸ್ದಂಗೆ ಬೇಯಿಸ್ಬೇಕಾಗುತ್ತೆ. ಈ ಥರ ಮಾಡಿದರೆ ಬೇಗ ಒಂದು ಪಲ್ಯ ಅಥವಾ ಒಂದು ಚಿಕ್ಕದಾಗಿ ಒಂದು ಇನ್ಸ್ಟೆಂಟಾಗಿ ನಾವು ಒಂದು ಗ್ರೇವಿನ ತಯಾರು ಮಾಡ್ಕೋಬೋದು. ಹಂಗಾಗಿ ಬಿಸಿನೀರು ನಾನು ಕಾಸಿದ್ನಲ್ವ, ಸ್ವಲ್ಪ ಇವನ್ನ ಹಾಕ್ಬಿಟ್ಟು ನಾನು ಹಂಗೆ ಜಾಲಿಸ್ದಂಗೆ ಮಾಡಿ ಹಿಂಗೆ ತೆಗಿತಾ ಇದ್ದೀನಿ. ನಾನು ಏನು ಬೇಯಿಸೋದು ಆ ಥರ ಎಲ್ಲ ಏನೂ ಮಾಡಿಲ್ಲ. ಈಗ ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಇವಾಗ ನಾನು ಸ್ವಲ್ಪ ಕರಿಬೇವು ಹಾಕಿ, ಹಸಿರುಗಾಯಿನೂ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊತೀನಿ. ಸ್ವಲ್ಪ ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊತೀನಿ. ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತೀನಿ.
ಈ ಥರ ತಿರ್ಸ್ಕೊಂಡು ಕೂಡ ಅಡುಗೆ ಮಾಡಿಬೋದು.
ಇದಕ್ಕೆ ಟೊಮೊಟೊ ಮಾತ್ರ ನಾನು ಹಾಕ್ತಾನೇ ಇಲ್ಲ, ಯಾಕಂದರೆ ಇದು ಸಿಂಪಲಾಗಿ ನಾನು ಓನಾಗಿ ಮಾಡ್ತಿರೋಂಥ ಮನೆಯಲ್ಲೇ ಇರೋವಂಥ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಏನಿದೆಯೋ ಅವನ್ನೆಲ್ಲ ತೊಗೊಂಡು ನಾನೇ ಒಂದು ಓನ್ ಐಡಿಯಾದಿಂದ ನಾನು ಮಾಡ್ತಿರೋ ಅಂಥ ಒಂದು ಡಿಶ್ ಇದು.
ಅಡುಗೆ ಮಾಡ್ಬೇಕಾದ್ರೆ ಮುಖದ ಎಕ್ಸ್ಪ್ರೆಷನ್ ಸೇಮ್ ಹಿಂಗೆ ಇರ್ಬೇಕು, ಒಂಚೂರು ಹೆಚ್ಚು ಕಮ್ಮಿ ಆಗ್ಬಾರ್ದು. ಹಂಗಾಗ್ಬಾರ್ದು ಅಂದ್ರೆ ಎಣ್ಣೆ ಚೆನ್ನಾಗಿ ಕಾಸ್ಬಿಟ್ಟು ಅಂತ ಸೌಂಡ್ ಬರೋ ಥರ ಆಗ ಆಟೋಮೆಟಿಕ್ಲಿ ಎಕ್ಸ್ಪ್ರೆಷನ್ ಬಂದೇ ಬಂದ್ಬಿಡುತ್ತೆ.
ನನ್ನ ಮಗಳಿಗೆ ಏನು ಮಾಡಿಕೊಡ್ಲಿ, ಇವಾಗ ಬೇರೆ ಶ್ರಾವಣ ಅಲ್ವಾ, ಇಲ್ಲಾಂದರೆ ಮೊಟ್ಟೆನೋ ಇನ್ನೊಂದು ಮತ್ತೊಂದು ಚಿಕನೋ ಮನೆಯೇ ತರಬೇಕಾಗಿತ್ತು, ಏನಾದರೂ ಮಾಡ್ಬೋದಾಗಿತ್ತು.
ಅಡುಗೆ ಮಾಡೋದು.
ಇವಳಿಗೆ ಏನು ಅಂತಂದರೆ ಸ್ವಲ್ಪ ಏನಾದರೂ ಟೇಸ್ಟಿಯಾಗಿ ವೆರೈಟಿಯಾಗಿ ಏನಾದರೂ ಒಂದು ಸ್ಪೆಷಲಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾಳೆ.
ಇವಾಗ ಕಡಲೆ ಹಿಟ್ಟು ಹಾಕ್ತೀಯ? ಇಲ್ಲ ಇಲ್ಲ,
ಹಂಗಾಗಿ ಏನು ಮಾಡೋದು ಏನು ಮಾಡೋದು ಅಂತಿದ್ದಾಗ ಕೆಲವೊಂದು ಟೈಮಲ್ಲಿ ನಾನು ಕೂಡ ಯೂಟ್ಯೂಬಲ್ಲಿ ನೋಡಿದ್ದಂಥ ಒಂದು ರೆಸಿಪಿನೇ ಇದು.
ಕಡಲೆ ಹಿಟ್ಟು ಒಗ್ಗರಣೆಗೆ ಹಾಕೋದು. ಕಡಲೆ ಹಿಟ್ಟಿಂತ ನೋಡಿ ರೆಸಿಪಿ, ಹೊಸ ಡಿಶ್ ಇದು.
ನನ್ನ ಒಂದು ಓನ್ ಐಡಿಯಾನೂ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ.
ಹಂಗೆ ಹಾಕೋದು ನೋಡು, ತೋರಿಸ್ತಾ ಇದೆಯಾ?
ಹಂಗಾಗ್ಬಿಟ್ಟು ನಾನು ಈ ಕಡಲೆ ಹಿಟ್ಟನ್ನು ನಾನು ಕಾಯಿ ತುರಿ ಯಾವುದನ್ನೂ ಯೂಸ್ ಮಾಡ್ದೇ ಕಡಲೆ ಹಿಟ್ಟು ಹಾಕ್ಬಿಟ್ಟು ಅದನ್ನು ಒಂದು ಥಿಕ್ನೆಸ್ಸಿಗೋಸ್ಕರ ನಾನು ಕಡಲೆ ಹಿಟ್ಟನ್ನ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ.
ಹಂಗೆ ಹಾಕೋದು ಇದು ಕಡಲೆ.
ಇವಾಗ ಸ್ವಲ್ಪ ನಾನು ಈ ಒಂದು ಏನು ಹಸ್ರುಗಾಯಿ ಈರುಳ್ಳಿ ಎಲ್ಲ ಹಾಕಿದ್ದೆ ಅಲ್ವಾ, ಅದಕ್ಕೆ ನಾನು ಅರಿಶಿನ ಪುಡಿನೂ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋತೀನಿ. ಆ ಒಂದು ಕಡಲೆ ಹಿಟ್ಟನ್ನು ನಾನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕದ್ರಿ ಅದನ್ನು ಸೈಡಿಗೆ ರೆಡಿ ಮಾಡ್ಕೋಬೇಕು ಅಂತ ಎತ್ತಿ ಇಟ್ಟಿದ್ದೀನಿ. ಇವಾಗ ನಾನು ಸ್ವಲ್ಪ ಉಪ್ಪು ಹಾಕಿದ ನಂತರ ನಾನು ಇವಾಗ ಸೋಯಾಬೀನ್ ಏನು ನೀರಲ್ಲಿ ಜಾಲಿಸಿ ಒಂದು ಸ್ವಲ್ಪ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, 5 ನಿಮಿಷನೂ ಕೂಡ ನಾನು ಅದನ್ನು ನಾನು ನೆನೆ ಹಾಕಿ ಇಟ್ಟಿಲ್ಲ. ಸುಮ್ಮನೆ ಸ್ವಲ್ಪ ಈ ಥರ ವಾಶ್ ಮಾಡ್ದಂಗೆ ಮಾಡಿಬಿಟ್ಟು ತೊಳೆದಂಗೂ ಆಗಬೇಕು, ಸ್ವಲ್ಪ ಅದು ಸ್ಮೂತು ಆಗಬೇಕು, ಆ ಥರ ನಾನು ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ದೆ. ನಾನು ಒಂದು 5 ನಿಮಿಷನೂ ಕೂಡ ನಾನು ಅದರಲ್ಲಿ ಬಿಟ್ಟಿಲ್ಲ ನಾನು ಬಿಸಿನೀರಲ್ಲಿ ಸೋಯಾಬೀನು. ಇವಾಗ ಕಡಲೆ ಹಿಟ್ಟಿಗೆ ನಾನು ನೀರು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಅದರಲ್ಲಿ ಒಂದು ಕೂಡ ಗಂಟು ಇಲ್ದಿರೋ ಥರ ನಾನು ರೆಡಿ ಮಾಡಿ ಇಟ್ಕೊಂಡು ಇವಾಗ ಆ ಒಂದು ಏನಿದೆ ಅಲ್ವಾ ಕಡಲೆ ಹಿಟ್ಟನ್ನು ನಾನು ನೀರಲ್ಲಿ ಮಿಕ್ಸ್ ಮಾಡಿದ್ದಂಥದ್ದು ಅದನ್ನು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಚಿಗೆ ಇನ್ನೊಮ್ಮೆ ಉಪ್ಪು ಎಲ್ಲ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಸ್ವಲ್ಪ ಸ್ವಲ್ಪ ನಿಂಬೆ ಹುಳಿನೂ ಹಾಕಿ ಸ್ವಲ್ಪ ಒಂದನಿ ಅಥವಾ ಎರಡನಿ ಅಷ್ಟೇ ನಾನು ಹಾಕಿರೋದು. ನಾನು ಟೊಮಾಟೊ ಯೂಸ್ ಮಾಡ್ದಿರೋ ಕಾರಣ ನಿಂಬೆಹಣ್ಣು ಹಾಕಿರೋಂಥದ್ದು. ನಿಂಬೆಹಣ್ಣು ಹಾಕದಿದ್ರೂ ಕೂಡ ಇದು ಚೆನ್ನಾಗಿರುತ್ತೆ, ಆ ಥರ ಇತ್ತು. ನಾನು ಇರಲಿ ಅಂತ ಒಂದು ಹುಳಿ ಅಂಶ ಇರಲಿ ಅಂತ ನಾನು ಹಾಕಿದೆ ಅಷ್ಟೇ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿನ ಹಾಕಿ ನಾನು ಅದನ್ನು ಒಂದು 5 ನಿಮಿಷ ಬೇಯೋದಕ್ಕೆ ಮುಚ್ಚಿ ಇಟ್ಟೆ. ಅದು ರೆಡಿ ಆಯಿತು. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಈ ಒಂದು ದೋಸೆ ನಾನು ಫಸ್ಟ್ ಖಾಲಿ ಮಾಡಬೇಕು. ಇವಾಗ ಏನು ಮಾಡೋದು, ಒಂದು ಅಡುಗೆ ಅನ್ನೋ ಒಂದು ಯೋಚನೆಯಲ್ಲಿ ಈ ಬ್ಯಾಟರ್ ಇತ್ತು. ಇದನ್ನು ನೆನ್ನೆ ಸಾಯಂಕಾಲನೇ ನಾನು ಮಾಡಬೇಕಾಗಿತ್ತು ದೋಸೆ. ನನ್ನ ಮಗಳಿಗೆ ಮಾಡ್ತೀನಿ ಅಂದರೆ ಆಯಿತು ಅಂತ ಒಂದು ನೆಗ್ಲೆಕ್ಟಾಗಿ ಹೇಳಿದ್ಲು. ಹಿಂಗೆ ಮಾಡಿದರೆ ನಾನು ಒಬ್ಬಳೇ ತಿನ್ನಬೇಕು, ಅವಳು ತಿನ್ನೋದು ನಾನು ಒಬ್ಬಳಿಗೆ ಏನು ಅಂತ ಮಾಡಲಿ. ಹಾಗಾಗಿ ಅವಳು ಖುಷಿಯಿಂದ ಇದು ಮಾಡಮ್ಮ ಅಂದರೆ ನನಗೂ ಕೂಡ ಖುಷಿ. ಅವಳು ದಿನಾನೂ ರೈಸ್ ಐಟಮ್ ಮಾಡಿದರೆ ಮಾತ್ರ ದಿನಾನೂ ಕೂಡ ಖುಷಿಯಾಗಿ ತಿಂತಾಳೆ. ನನಗೂ ಕೂಡ ಇನ್ನೇನು ಅವಳು ತಿಂತಾಳಲ್ಲ ಅಂತ ಒಂದು ಖುಷಿಯಾಗಿ ನಾನು ಕೂಡ ಓಕೆ ಅಂತ ಮಾಡ್ತಾನೆ ಇರ್ತೀನಿ. ಇವತ್ತೊಂದು ಬಲವಂತ ಮಾಡಿ ಚೆನ್ನಾಗಿ ಗ್ರೇವಿ ಮಾಡಿಕೊಡ್ತೀನಿ ಹಾಗೆ ಹಿಂಗೆ ಅಂತ ಏನೇನೋ ಅವಳಿಗೆ ಪೂಸಿ ಹೊಡೆದು ಈ ಒಂದು ನಾನು ಸೋಯಾಬೀನ್ದು ಒಂದು ಗ್ರೇವಿ ಮಾಡಿದ್ದೀನಿ. ಅದಕ್ಕೆ ಒಂದು ಇದಕ್ಕೆ ನನ್ನ ಮಗಳೇ ಕೂಡ ಹೆಸರು ಕೂಡ ಇಟ್ಟಿದ್ದಾಳೆ, ದಾಲ್ ಅಂಥೇಳಿ, ಸೋಯಾ ದಾಲ್ ಅಂಥೇಳಿ. ನೋಡಿ ಈ ಥರ ಆಗಿದೆ ನೋಡಿ.
ಆಶಾ, ಹೇಗಿದೆ ತಿಂಡಿ?
ತಿಂಡಿ
ಚೆನ್ನಾಗಾಯ್ತಾ? ಇದು ಫಸ್ಟ್ ಟೈಮ್ ಮಾಡಿರೋಂಥದ್ದು ಪಲ್ಯ. ನಾನಿನ್ನೂ ಟೇಸ್ಟ್ ಕೂಡ ಮಾಡಿಲ್ಲ. ದೋಸೆ ತಗೊಂಡು ಬರ್ತೀನಿ ಇನ್ನೊಂದಾಯ್ತಾ?
ಇದು ಟೇಸ್ಟ್ ನೀವು ನೋಡಿ, ಚೆನ್ನಾಗಿದೆ ಗೈಸ್, ನಿಜ ಹೇಳ್ತಿದ್ದೀನಿ, ಚೆನ್ನಾಗಿದೆ. ಇದಕ್ಕೆ ಹೆಸರೇನಿರ್ಬೇಕು ಅಂತ ನಾನು ನೋಡಿಲ್ಲ. ಸೋಯಾ ದಾಲ್, ಸೋಯಾ ದಾಲ್ ಅಂತ ಇಡ್ಬೋದು, ಸೋಯಾ ದಾಲ್ ಅಂತ ಹೆಸರಿಡ್ಬೋದು.
ಹೆಸ್ರೇ ಸೋಯಾದಾಲ. ಏನಂತ ಹೆಸರಿಡ್ಬೋದು ಇದಕ್ಕೆ?
ಯಾಕೆ ನೋಡಕ್ಕೆ ಸ್ವಲ್ಪ ದಾಲ್ ಇದ್ದಂಗೆ ಐತಲ್ವಾ, ಸೋಯಾ ಹಾಕಿದೀವಿ ಅಷ್ಟೇ.
ಹ್ಞೂ
ಸೋಯಾದ ಅಂತ ಆರಾಮಾಗಿರ್ಬೋದು. ಟೇಸ್ಟ್ ನೋಡಿ ಹೆಂಗೈತೆ.
ಸೋಯಾದಾಲೆ.
ಅಲ್ವಾ? ನೋಡಕ್ಕೂ ದಾಲ್ ಇದ್ದಂಗೆ ಐತೆ ಅಲ್ವಾ?
ಉಪ್ಪೆಲ್ಲ ಕರೆಕ್ಟ್.
ಹ್ಞೂ, ಉಪ್ಪೆಲ್ಲ ಕರೆಕ್ಟ್ ಐತೆ. ಸ್ವಲ್ಪ
ಅಲ್ಲಿಗೂ ಕೂಡ ಅವಳು ತಿಂದಿದ್ದೇ 2 ದೋಸೆ. ಅದು ನಾನು ಅಷ್ಟು ಗೋಳಾಡೋದಕ್ಕೆ, ಅಷ್ಟು ಒದ್ದಾಡೋದಕ್ಕೆ ನಮ್ಮಮ್ಮಂಗೆ ಗೋಳು ನೋಡೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಆಯ್ತಮ್ಮ ಅಂತೇಳಿ ಪಾಪ ನನಗೋಸ್ಕರ ನಮ್ಮಮ್ಮ ಇಷ್ಟು ಕಷ್ಟಪಟ್ಟು ಒಂದು ವೆರೈಟಿ ಒಂದು ಪಲ್ಯನೇ ತಯಾರು ಮಾಡೈತೆ ಅಂತೇಳಿ ಆ ಒಂದು ನನ್ನ ಒಂದು ಶ್ರಮಕ್ಕೆ ನನ್ನ ಮಗಳು ಕೊಟ್ಟಂಥ ಗೌರವ ಮರ್ಯಾದೆ ಇದು. ಹಂಗಾಗಿ ಅವಳು ಅದನ್ನು ತಿಂದಳು ಪಾಪ ಹೊಟ್ಟೆ ತುಂಬ. ನಾನು ಕೂಡ ಅಷ್ಟು ಇಷ್ಟಪಡಲಿಲ್ಲ ಈ ಪಲ್ಯನ, ಅವಳು ಇಷ್ಟಪಟ್ಟಳು. ಇಷ್ಟಪಡಲಿಲ್ಲ ಅನ್ನೋದಕ್ಕಿಂತ ಅವಳು ಖುಷಿಯಾಗಿ ತಿಂದ್ಲಲ್ಲ, ಅದೇ ನನಗೆ ಮುಖ್ಯ. ಅದು ನನಗೆ ಇದನ್ನು ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಲ್ಲ, ನನಗೆ ಇದ್ರ ಬಗ್ಗೆ ಥಿಂಕ್ ಇರಲಿಲ್ಲ. ಅವಳು ತಿನ್ನಲಿ ಅಂತ ನಾನು ಒಂದು ತಯಾರು ಮಾಡಿದ್ದಂಥ ಒಂದು ಪಲ್ಯ. ಅದು ಅವಳು 2 ದೋಸೆ ತಿಂದಳು. ಆದರೂ ಕೂಡ ಸ್ವಲ್ಪ ಅವಳಿಗೆ ಹೊಟ್ಟೆ, ಅವಳಿಗೆ ಇಷ್ಟ ಇಲ್ಲದ ಪಾಪ ನನಗೋಸ್ಕರ ತಿಂತಾಳಲ್ಲ ಅಂತೇಳ್ಬಿಟ್ಟು ಸೈಡಿಗೆ ಸ್ವಲ್ಪ ಅನ್ನನೂ ಕೂಡ ಮಾಡಿದ್ದೆ. ಹಂಗಾಗಿ ಊಟ ಮಾಡಿದ್ಲು. ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಸ್ವಲ್ಪ ಬೇಳೆನ ನೆನಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ತೊಗರಿಬೇಳೆ, 1 ಸ್ಪೂನು ಅವರೇ ಎಂಥದ್ದು ಸಾರಿ ಹೆಸರು ಬೇಳೆನ ನೆನಾಕಿ ಇಟ್ಟು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಚೆನ್ನಾಗಿ ಬೆಂದರೆ ನನಗೆ ಸಾರು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಂಗಾಗ್ಬಿಟ್ಟು ನನಗೆ ಆ ಥರ ಸಾರು ಮಾಡಿದ್ರೆ ಇಷ್ಟ ಆಗುತ್ತೆ. ನೋಡಿ, ಇದನ್ನು ನೆನಾಕಿ ಇಟ್ಟಿದ್ದೆ ಅಲ್ವಾ, ತೊಳೆದು ನೆನಾಕಿ ಇಟ್ಟಿದ್ದೆ. ಈ ಒಂದು ಕುಕ್ಕರಿಗೆ ನಾನು ಬೇಳೆ ಹಾಕಿ ಕಾಯಿ ತುರಿ, ಟೊಮೊಟೊ ಬಂದಮೇಲೆ ಹೆಚ್ಕೊಂಡಿದ್ದಂಥದ್ದು, ಮತ್ತು ಆಲೂಗೆಡ್ಡೆ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನೆಲ್ಲನೂ ಕೂಡ ಹಾಕಿ ಈ ಖಾರದ ಪುಡಿ ನಾನು ಮೊನ್ನೆ ತೊಗೊಂಬಂದಿದ್ದಂಥದ್ದು. ಇದು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಇದು ಸಾಂಬಾರು ಪುಡಿ ಅಂತ ಕೊಟ್ಟಿದ್ದದ್ದು. ಇದರಲ್ಲಿ ನಾನು ಸಾಂಬಾರು ಪುಡಿನ 1 ಸ್ಪೂನು ಹಾಕಿಲ್ಲ, ಅರ್ಧ ಸ್ಪೂನ್ ಅಷ್ಟೇ ಹಾಕಿರೋದು. ಖಾರದ ಪುಡಿ ಮಾತ್ರ 1 ಸ್ಪೂನ್ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನಾನು ನೀರನ್ನು ಕೂಡ ಆ್ಯಡ್ ಮಾಡಿ ಇವತ್ತಿನ ನಾನು ಬೇಯೋದಕ್ಕೆ ಈಗ ನಾನು ಸ್ಟವ್ ಮೇಲೆ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ನಾನು ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂತಲೇ ಹೇಳಿಲ್ಲ, ಓಕೆ ಸಾರಿ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಈ ಸಾಂಬಾರು ಹೆಸರು ಬಂದು ಬೇಳೆ ಮತ್ತು ಆಲೂಗೆಡ್ಡೆ ಸಾಂಬಾರು ಅಂತೇಳಿ. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಇಂಗ್ರೀಡಿಯೆಂಟ್ಸೇ ಮನೇಲೇ ಇರೋಂಥದ್ದು, ಜಾಸ್ತಿ ಏನು ನಾವು ಚಕ್ಕೆ ಲವಂಗ ಅದು ಇದು ಏನೇನೋ ಹಾಕಿ ಮಾಡೋ ಅಂಥದ್ದು ಏನಿಲ್ಲ, ಖಾರ ಇರೋದಿಲ್ಲ. ಈ ಖಾರ ಅವಾಯ್ಡ್ ಮಾಡೋದಕ್ಕೂ ಕೂಡ ನನ್ನ ಮಗಳಿಗೆ ಗೊತ್ತಿಲ್ಲದೆ ನಾನೊಂದು ಇದಕ್ಕೆ ಸ್ಪೆಷಲಾಗಿ ಆ್ಯಡ್ ಮಾಡಿದ್ದೆ ಒಗ್ಗರಣೆ ಹಾಕುವಾಗ. ಒಗ್ಗರಣೆ ಹಾಕೋವರೆಗೂ ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು. ಆ ಕಡೆ ಒಗ್ಗರಣೆ ಹಾಕಿ ಪ್ಲೇಟ್ ಮುಚ್ಚಿದ ನಂತರ ಸ್ವಲ್ಪ ಹೋಗಿ, ಯಾಕಂದರೆ ಅವಳು ಎಲ್ಲದಕ್ಕೂ ಬೆಲ್ಲನ ಯೂಸ್ ಮಾಡಿದರೆ ಅವಳು ಇಷ್ಟಪಡಲ್ಲ, ನಂಗೆ ಬೇಡ ಅಂದ್ಬಿಡ್ತಾಳೆ. ಯಾಕಂದರೆ ಸ್ವಲ್ಪ ಖಾರನೂ ಇತ್ತು, ಸ್ವಲ್ಪ ಎಲ್ಲ ಸಾಂಬಾರಿಗೆ ಆಗಲಿ ಲೈಟಾಗಿ 1 ಇಂಚಿಗಿಂತ ಕಮ್ಮಿ ಸ್ವಲ್ಪ ನಾವು ಬೆಲ್ಲ ಯೂಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಆದರೆ ಅವಳು ಇಷ್ಟಪಡೋದಿಲ್ಲ, ಬೇಡ ಬೆಲ್ಲ ಅಂತ ಹೇಳ್ತಾ ಇರ್ತಾಳೆ, ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾಳೆ. ಹೋಗಲಿ, ನಾನು ಪುಳಿಯೋಗ್ರೆಗೆ ಮಾತ್ರ ನಾನು ಯೂಸ್ ಮಾಡ್ತಾ ಇರ್ತೀನಿ, ಅದು ಬಿಡು, ಅದು ಆದರೆ ಚೆನ್ನಾಗಿರುತ್ತೆ, ದೇವಸ್ಥಾನ ಟೇಸ್ಟೇ ಕೊಡುತ್ತೆ ಅಂತ ಅದೊಂದು ಸ್ವಲ್ಪ ಓಕೆ ಮಾಡ್ಕೊತಾಳೆ, ಅಪರೂಪಕ್ಕೆ ತಿಂತಾಳೆ. ಪ್ರತಿ ಸಾಂಬಾರಿಗೂ ಅವಳು ಇಷ್ಟಪಡೋದಿಲ್ಲ ಅಂತೇಳ್ಬಿಟ್ಟು ನಾನು ಅವಳಿಗೆ ಗೊತ್ತಿಲ್ಲದೆ ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡಿದ್ರಿಂದ ಊಟ ಮಾಡಿದ್ಲು, ಚೆನ್ನಾಗಿದೆ ಅಂತೇಳಿ.
ತಂದ್ಕೊಡ್ಲಾ? ಹಾಗೆ ಇದು ಓಡಾಡ್ಕೊಂಡು ತಿಂತಾ ಇರು, ಓಡಾಡ್ಕೊಂಡು ತಿನ್ನೋಷ್ಟೊತ್ತಿಗೆ ಕಾಫಿ ಕೊಡ್ತೀವಿ ಕುಡಿ. ಹಾಂ,
ಈಗ ಲೈಟಾಗಿ ಇಬ್ರಿಗೂ ಕೂಡ, ನನಗೂ ನನ್ನ ಮಗಳಿಗಿಬ್ರಿಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು. ಹಾಗಾಗಿ ಒಂದೊಂದು ಬ್ರೆಡ್ ರೋಸ್ಟನ್ನು ಕೂಡ ಮಾಡಿದೆ.
ಮಾಡ್ಕೊಂಡು ತಿಂತಾ ಇರು.
ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಉಪ್ಪು ಖಾರನೂ ಕೂಡ ಹಾಕಿ ಚೆನ್ನಾಗಿ ಮುಂದಾಗಿ ನಾನು ಬ್ರೆಡ್ ರೋಸ್ಟ್ ಮಾಡಿದೆ.
ಅಷ್ಟೊತ್ತಿಗೆ ಟೀ ತಗೊಂಡು ಬರ್ತೀನಿ.
ಈ ಟೀ ಕಾಫಿ ಸಾರಿ ಇವತ್ತು ಈಗ ಮಾಡ್ತಿರೋಂಥದ್ದು ಕಾಫಿ, ಎರಡನ್ನೂ ನಾನು ಮಾಡ್ತಾ ಇರ್ತೀನಿ, ಅದಕ್ಕೆ ಕನ್ಫ್ಯೂಸ್ ಆಯಿತು. ಈಗ ಮಾಡಿರೋಂಥದ್ದು ಕಾಫಿ. ಹಾಗಾಗಿ ನಾನು ಸೋಸೋವರೆಗೂ ಇದನ್ನು ತಿನ್ನು ಅಂತ ನಮ್ಮ ಆಶ್ರಮ ಕೊಟ್ಟೆ. ಅದು ಆವಾಗ ಅವಳು ಸ್ವಲ್ಪ ಅದು ಆರಿದ ಮೇಲೆ ಅವಳಿಗೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ನನಗೂ ಕೂಡ ಅಂತೇಳ್ಬಿಟ್ಟು ಆಯಿತು ಅಂತೇಳಿ ಅವಳೇನೋ ಬೇರೆ ಏನೋ ಕೆಲಸ ಮಾಡ್ಕೊತಾ ಇದ್ದು ಮೊಬೈಲಲ್ಲಿ. ಟೀಗೂ ಮತ್ತು ಸಾರಿ ಕಾಫಿಗೂ ಮತ್ತು ಈ ಬ್ರೆಡ್ ರೋಸ್ಟಿಗೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು.
ಚೆನ್ನಾಯ್ತಾ?
ಇವಾಗ ಇತ್ತೀಚೆಗಿನ ದಿನಗಳಲ್ಲಿ ನಾನು ಟೀನೂ ಕುಡಿತೀನಿ, ಕಾಫಿನೂ ಕೂಡ ಕುಡಿತೀನಿ. ಯಾಕಂದರೆ ನನ್ನ ಮಗಳಿಗೆ ಟೀ ಅಂದರೆ ಇಷ್ಟ ಆಗುತ್ತೆ. ಹಂಗಾಗ್ಬಿಟ್ಟು ಇಬ್ಬರಿಗೂ ಒಂದೊಂದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಜಾಸ್ತಿ ಇಲ್ಲಿ ಬಂದಾಗಿಂದನೂ ಕೂಡ ನಾನು ಟೀನೇ ಕುಡಿತಾ ಇರೋದು. ಇವತ್ತು ಮಾತ್ರ ಕಾಫಿ ಮಾಡಿದೆ. ಅಪರೂಪ ನಾನು ಇಲ್ಲಿ ಕಾಫಿ ಮಾಡ್ತಾ ಇರೋದು. ನನಗೆ ಕಾಫಿ ಬೇಕು, ನನ್ನ ಮಗಳಿಗೆ ಟೀ ಬೇಕು ಅಂದರೆ ಚೆನ್ನಾಗಿರೋದಿಲ್ಲ ಅಂತೇಳಿ ಅವಳು ಈ ಟೀ ಇಷ್ಟಪಡೋದ್ರಿಂದ ನಾನು ಜಾಸ್ತಿ ಟೀನೇ ಮಾಡ್ತೀನಿ. ಇವಾಗ ನಾನು ಸಾಂಬಾರು ಮಾಡಿದ್ದೆ ಅಲ್ವಾ, ಆ ಕಡೆ ಕುಕ್ಕರ್ಗೆ ಇಟ್ಟಿದ್ದೆ ಸ್ನಾನದಿಂದ ಬಂದ ನಂತರ ಅದು ಸಾಂಬಾರು ಕೂಡ ಆಗಿತ್ತು. ಇವಾಗ ಅದಕ್ಕೆ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇದು ಇದರಲ್ಲಿ ಮಿಸ್ ಆಗಿದೆ ಫ್ರೆಂಡ್ಸ್, ಗೊತ್ತಾಗಿಲ್ಲ ಈರುಳ್ಳಿ ಹಾಕಿರೋಂಥದ್ದು ಕಾಣ್ತಾ ಇಲ್ಲ. ಈಗ ಒಗ್ಗರಣೆ ಚೆನ್ನಾಗೆಲ್ಲ ಕಾದಿತ್ತು, ಎಲ್ಲನೂ ಕೂಡ ಫ್ರೈ ಆಗಿತ್ತು. ಹಾಗಾಗಿ ಈ ಸಾಂಬಾರನ್ನ ನಾನು ಇವಾಗ ಒಗ್ಗರಣೆಗೆ ಹಾಕಿಟ್ಟು ಪ್ಲೇಟ್ ಮುಚ್ಚಿದ ನಂತರ ನನ್ನ ಮಗಳಿಗೆ ಗೊತ್ತಿಲ್ಲದಿರೋ ಥರ ನಾನು ಒಂದು ಸ್ವಲ್ಪ 1 ಇಂಚಷ್ಟು ಬೆಲ್ಲ ಆ್ಯಡ್ ಮಾಡಿದೆ. ಆವಾಗ ಸ್ವಲ್ಪ ಖಾರ ಅನ್ನೋದು ಕಮ್ಮಿ ಆಯಿತು. ಬೇಳೆ ಸಾಂಬಾರು ಚೆನ್ನಾಗಾಗಿತ್ತು. ಬೇಳೆ ಮತ್ತು ಆಲೂಗೆಡ್ಡೆ ಕಾಂಬಿನೇಷನು ತುಂಬಾ ಚೆನ್ನಾಗಿತ್ತು. ಸಿಂಪಲ್ ಸಾಂಬಾರಿದು, ಬೇಗ ಅರ್ಜೆಂಟಿಗೆ ಆಗುವಂಥ ಸಾಂಬಾರು, ತುಂಬಾ ಟೇಸ್ಟಿಯಾಗಿತ್ತು. ಸ್ವಲ್ಪ ಬೆಲ್ಲ ಹಾಕಿದ್ರಿಂದ ಖಾರ ಕೂಡ ತುಂಬಾ ಅವಾಯ್ಡ್ ಆಗಿತ್ತು ಮತ್ತು ವೆರೈಟಿ ಟೇಸ್ಟ್ ಕೂಡ ಇತ್ತು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ.